ಘಟಾನುಘಟಿ ಸ್ಪರ್ಧಿಗಳನ್ನೇ ಹಿಂದಿಕ್ಕಿ ಫಿನಾಲೆ ಟಿಕೆಟ್ ಪಡೆದ ಚಾಲಾಕಿ ಹನುಮಂತಣ್ಣ.
ಫಿನಾಲೆಗೆ ಹೋಗುವಂತ ಒಂದು
ಹಳ್ಳಿ ಹೈದನ ಆಟಕ್ಕೆ ಬೆಚ್ಚಿ ಬಿದ್ದ ಮನೆ ಮಂದಿ, ಹುಲಿ ಅಬ್ಬರಕ್ಕೆ ವಿಕ್ರಮ್, ರಜತ್, ಭವ್ಯ ಸುಸ್ತೋ ಸುಸ್ತು. ಫಿನಾಲೆಯ ಮೊದಲ ಸ್ಪರ್ಧಿ, ಮನೆಯ ಕೊನೆ ಕ್ಯಾಪ್ಟನ್ ಹನುಮ ಆಟ ಹೆಂಗಿತ್ತು ಗೊತ್ತಾ? ಕನ್ನಡದ big reality show Bigg Boss ಇನ್ನೇನು ಗ್ರ್ಯಾಂಡ್ ಫಿನಾಲೆಗೆ ಸಜ್ಜಾಗ್ತಾ ಇದೆ. ಇದಕ್ಕಾಗಿ ಸ್ಪರ್ಧಿಗಳಿಗೆ ಈ ವಾರ ಪೂರ್ತಿ ಸರಣಿ ಟಾಸ್ಕ್ ಗಳನ್ನ ಕೊಟ್ಟು ನಾಲ್ವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಲು ಆಯ್ಕೆಯಾಗಿದ್ರು. ಈ ನಾಲ್ವರಲ್ಲಿ ಗೆಲ್ಲುವ ಒಬ್ಬರು ಮಾತ್ರ ಫಿನಾಲೆಗೆ ಎಂಟ್ರಿ ಕೊಡಲಿದ್ದಾರೆ ಎಂದು ಬಿಗ್ ಬಾಸ್ ಹೇಳಿದ್ರು. ಅದರಂತೆಯೇ ಹಳ್ಳಿ ಹೈದ ಹನುಮಂತ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡ್ತಿರೋ ಸೀಸನ್ 11ರ ಮೊದಲ ಸ್ಪರ್ಧಿಯಾಗಿ ಹೊರಹೊಮ್ಮಿದ್ದಾರೆ.
ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್
ಈಗಿರೋದ್ ನಿಜ, ಈಗ ನಿಜವಾದ
ಯಾರು ಆ ವಿನ್ನರ್?
ಹೌದು, ಫಿನಾಲೆಗೆ 3 ವಾರಗಳು ಬಾಕಿ ಇರುವ ಹೊತ್ತಲ್ಲೇ ಟಿಕೆಟ್ ಟು ಫಿನಾಲೆ ಪಾಸ್ ಅನ್ನು ಸ್ಟಾರ್ ಸಿಂಗರ್ ಹುಲಿ ಅಂತಲೇ ಫೇಮಸ್ ಆಗಿರೋ ಹನುಮಂತ ತಮ್ಮದಾಗಿಸಿಕೊಂಡಿದ್ದಾರೆ. ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಹಾಡು ಹಾಡುತ್ತಲೇ ಸ್ಪರ್ಧಿಗಳಿಗೆ ಟಾಂಗ್ ಕೊಡ್ತಿದ್ದ ಹನುಮಂತ ಈಗ ಮಸ್ತಾಗಿ ಆಟ ಆಡುವ ಮೂಲಕ ಮತ್ತೆ ದಾಖಲೆ ನಿರ್ಮಿಸಿದ್ದಾರೆ. ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಬಂದ ಹನುಮಂತ ಉತ್ತಮವಾಗಿ ಆಟ ಆಡ್ತಿದ್ರು. ಹನುಮಂತನ ತುಂಟಾಟ, ಟಾಸ್ಕ್ ಆಡುವ ರೀತಿ, ಮಾತಿನ ಶೈಲಿಗೆ ಕರ್ನಾಟಕದ ಜನತೆ ಎಲ್ಲರೂ ಫಿದಾ ಆಗಿದ್ದಾರೆ.
ನಡಿ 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 ಊರಗಾಡಿ ಹತ್ತ ನಡಿ. ಗಳುವ ನಾಯಿಗೆ ಧೈರ್ಯ ಇದ್ದವ ಒಟ್ಟ ಹೆದರಬಾರದು. ಬಿಗ್ ಬಾಸ ಹೇಳುವ ಮಾತು ದೈವ ಸುಳ್ಳೆಂದು ಆಗಲಾರದು. ಬಿಗ್ ಬಾಸ ಹೇಳುವ ಮಾತು ದೈವ ಸುಳ್ಳೆಂದು ಆಗಲಾರದು.
ಬಳಿಕ ಬಿಗ್ ಬಾಸ್ಗೆ ಬರ್ತಾ ಇದ್ದಂತೆ ಕ್ಯಾಪ್ಟನ್ ಪಟ್ಟ ಗಿಟ್ಟಿಸಿಕೊಂಡಿದ್ರು. ಇದೀಗ ಮತ್ತೆ ಫಿನಾಲೆ ವಾರದ ಕೊನೆಯಲ್ಲಿ ಕ್ಯಾಪ್ಟನ್ ಆಗಿ ಹೊರ ಹೊಮ್ಮಿದ್ದಾರೆ. ವಿಶೇಷ ಹಾಗೂ ಅಚ್ಚರಿ ಅಂದ್ರೆ ಈ ಸೀಸನ್ನ ಅಲ್ಟಿಮೇಟ್ ಕ್ಯಾಪ್ಟನ್ ಹಾಗೂ ಕೊನೆಯ ಕ್ಯಾಪ್ಟನ್ ಆಗಿ ಹೊರ ಹೊಮ್ಮಿದ್ದಾರೆ. ಇನ್ನು ಹನುಮಂತ ದಿಢೀರ್ ಫೈರ್ ಆಗಲು ಕಾರಣ ಅವರ ಪೋಷಕರು. ಕಳೆದ ವಾರ ಬಿಗ್ ಬಾಸ್ ಮನೆಗೆ ಬಿಗ್ ಬಾಸ್ ಸ್ಪರ್ಧಿಗಳ ಕುಟುಂಬಸ್ಥರು ಎಂಟ್ರಿ ಕೊಟ್ಟಿದ್ರು. ಕೊನೆಯದಾಗಿ ಹನುಮಂತ ಅವರ ಪೋಷಕರು ಬಂದು ಮಗನಿಗೆ ಧೈರ್ಯ ತುಂಬಿದ್ರು. ಗೆದ್ದು ಬಾ ಮಗನೇ ಅಂತ ಕೂಡ ಹಾರೈಸಿದ್ರು. ಅಲ್ಲದೆ ವಾರದ ಕೊನೆಯಲ್ಲೂ ಕಿಚ್ಚ ಸುದೀಪ್ ಅವರು ಕೂಡ ಎಲ್ಲರಿಗೂ ಅಲರ್ಟ್ ಮಾಡಿದ್ರು.
ಬಿಗ್ ಬಾಸ್ನ ಹೊಸ ಅಧ್ಯಾಯದಲ್ಲಿ ಮೊದಲ ವೈಲ್ಡ್ ಕಾರ್ಡ್.
ಇನ್ನು Bigg Boss ticket to finale ಟಾಸ್ಕ್ಗೆ ಭವ್ಯ ಗೌಡ, ರಜತ್, ತ್ರಿವಿಕ್ರಮ್ ಹಾಗೂ ಹನುಮಂತ ಸೆಲೆಕ್ಟ್ ಆಗಿದ್ರು. ಹೀಗಾಗಿ ಈ 4 ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಸಖತ್ ಸ್ಪೀಡ್ ಟಾಸ್ಕ್ ಒಂದನ್ನ ನೀಡಿತ್ತು. ಹಗ್ಗದ ಬಲಿಯಲ್ಲಿ ಕೀಗಳನ್ನ ಇಟ್ಟು ಅದನ್ನ ಅಲ್ಲಿಂದ ಬಿಚ್ಚಿಕೊಂಡು ಆ ಕೀಲಿಗಳಿಂದ ಟ್ರಂಕ್ ಬೀಗ ಓಪನ್ ಮಾಡಿ ಟ್ರಂಕ್ನಲ್ಲಿರುವ ಬಾವುಟ ಇರುವ ಸ್ಟಿಕ್ ತೆಗೆದುಕೊಂಡು ಹಗ್ಗಗಳಿಂದ ಮಾಡಿದ ಬಲಿಯನ್ನ ಹಿಡಿದು ಮೇಲಕ್ಕೆ ಏರಬೇಕಿದೆ. ಬಳಿಕ ಅಲ್ಲಿ ಹೋಗಿ ಬಾವುಟದ ಸ್ಟಿಕ್ ಇಟ್ಟು ಬಿಗ್ ಬಾಸ್ ಎಂದು ಕೂಗಿ ಹೇಳಬೇಕು. ಈ ಟಾಸ್ಕ್ ಅನ್ನ ಸ್ಪರ್ಧಿಗಳು ಅತಿ ಕಡಿಮೆ ಅವಧಿಯಲ್ಲಿ ಪೂರ್ಣಗೊಳಿಸಬೇಕಿತ್ತು. ಈ ಟಾಸ್ಕ್ ಅನ್ನ ಹನುಮಂತ 2 ನಿಮಿಷ 27 ಸೆಕೆಂಡ್ನಲ್ಲಿ ಗೆದ್ದು ಟಿಕೆಟ್ ಟು ಫಿನಾಲೆಗೆ ಎಂಟ್ರಿ ಕೊಟ್ಟ ಮೊದಲ ಸ್ಪರ್ಧಿಯಾಗಿದ್ದಾರೆ. ಜೊತೆಗೆ ಈ ವಾರದ ಕೊನೆಯ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದು ಹುಲಿ ಆಟದ ಅಬ್ಬರಕ್ಕೆ ಟಾಸ್ಕ್ ಆಡಿದ ರಜತ್, ತ್ರಿವಿಕ್ರಮ್, ಭವ್ಯ ಸೇರಿದಂತೆ ಮನೆ ಮಂದಿಯೆಲ್ಲ ಬೆಚ್ಚಿ ಬಿದ್ದಿದ್ದಾರೆ.
ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್.
ಈಗಿರೋದ್ ನಿಜ, ಈಗ ನಿಜವಾದ
ಯಾರು ಆ winner? Bigg Boss, Bigg Boss.
ಒಟ್ನಲ್ಲಿ ಇಷ್ಟು ದಿನ ಸೈಲೆಂಟ್ ಆಗಿದ್ದ ಹನುಮಂತ ಏಕಾಏಕಿ ವೈಲೆಂಟ್ ಆಗಿ ಟಾಸ್ಕ್ ನಲ್ಲಿ ಭಾಗವಹಿಸಿ ತನ್ನ ಬಲ ಪ್ರದರ್ಶನ ಕೊಟ್ಟಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಮನೆಯ ಕಟ್ಟ ಕಡೆಯ ಕ್ಯಾಪ್ಟನ್ ಆಗಿ ಹೊರ ಹೊಮ್ಮಿದ್ದಾರೆ. ಮನೋರಂಜನೆ, ಟಾಸ್ಕ್, ಮಾತು ಎಲ್ಲದರಲ್ಲೂ ಪ್ಲಸ್ ಆಗಿರೋ ಹನುಮಂತ ಬಿಗ್ ಬಾಸ್ ಸೀಸನ್ 11ರ ಟ್ರೋಫಿ ಗೆಲ್ತಾರಾ ಕಾದು ನೋಡ್ಬೇಕಿದೆ. Entertainment bureau, Janashakti news, Bengaluru.
ಆಗಿ ಫಿನಾಲೆಗೆ ಹೋಗುವಂತ ಒಂದು ಕಂಟೆಸ್ಟೆಂಟ್.
ಈಗಿರೋದ್ ನಿಜ, ಈಗ ನಿಜವಾದ
ಯಾರು ಆ ವಿನ್ನರ್?